A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹೇಶ ಒಡೆಯರ ಅವರು ತಮ್ಮ ಹೆಮ್ಮೆಯ ವಾರ್ಡ ನಂಬರ 3 ರಲ್ಲಿ ಬರುವ ಕುಂಬಾರ ಓಣಿ ಮತ್ತು ಜಯನಗರ ಕಾಲೋನಿಗಳಲ್ಲಿ ಭರದಿಂದ ನಡೆಯುತ್ತಿರುವ UGD ಮತ್ತು CC ರಸ್ತೆಗಳ ಅಭಿವೃದ್ಧಿ ಕಾರ್ಯಗಳನ್ನು ಗುತ್ತಿಗೆದಾರರಾದ ರವಿ ಮಾಳಗೆ ಹಾಗೂ ಅಲ್ಲಿನ ನಿವಾಸಿಗಳನ್ನು ವೀಕ್ಷಿಸಿದರು. ಸುಮಾರು 35 ವರ್ಷಗಳಿಂದ ರಸ್ತೆಯನ್ನೇ ಕಾಣದಿರುವ ಅಲ್ಲಿನ ನಿವಾಸಿಗಳು ಮಹೇಶ ಒಡೆಯರ ಅವರು ಮಾಡುತ್ತಿರುವ UGD ಮತ್ತು CC ರಸ್ತೆಯ ಕಾರ್ಯವನ್ನು ನೋಡಿ ತುಂಬು ಹೃದಯದಿಂದ ಆಶೀರ್ವದಿಸಿದರು. ಅಲ್ಲಿಯ ಜನರ ಹರ್ಷವನ್ನು ಕಂಡು ಮಹೇಶ ಒಡೆಯರ ಅವರು ಕೂಡ ತುಂಬಾ ಸಂತೋಷಗೊಂಡರು. ಅಲ್ಲಿ ನೆರೆದಿರುವ ಜನರೊಂದಿಗೆ “ನಮ್ಮ ವಾರ್ಡ, ನಮ್ಮ ಜನ, ನಮ್ಮ ಹೆಮ್ಮೆ” ಎಂದು ಹೇಳಿ ಹರ್ಷಪಟ್ಟರು.